ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. NanuNannaKanasu. So ಇದು ನೋಡ್ತಾ ಇದ್ದೀರಲ್ಲ, ಇದು ನನ್ನ ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೂಡಲ್ಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು
1 pack noodle pack, Maggi masala, ಹಾಗೆ soya sauce, garlic ginger paste, tomato ketchup. ನಂತರ
3 ಕಟ್ ಮಾಡಿರೋ ಈರುಳ್ಳಿ ಈ ರೀತಿ ಕಟ್ ಮಾಡಿಕೊಂಡು, ನಂತರ ನಾವು ಕ್ಯಾಪ್ಸಿಕಮ್ನ ಅರ್ಧ ಇಲ್ಲ ಒಂದು ಯೂಸ್ ಮಾಡ್ಕೋಬೋದು, ಅದನ್ನು ಕಟ್ ಮಾಡಿಕೊಂಡು ಈ ರೀತಿ. ನಂತರ ನಾವು ಕ್ಯಾರೆಟ್ನ ಈ ರೀತಿ ಹೆರ್ಕೊಬಿಟ್ಟು ನೆಕ್ಸ್ಟು ನಾವು ಕಟ್ ಮಾಡ್ಕೋಬೇಕು. ಆ ನಂತರ ನಾವು ಬೀನ್ಸು ಒಂದು 6 ತೊಗೊಂಡು ಸಣ್ಣಗೆ ಕಟ್ ಮಾಡ್ಕೋಬೇಕು, ಸಣ್ಣಗೆ, ತುಂಬ ಸಣ್ಣಗೆ. ಓಕೆ. ನಂತರ ಕೊತ್ತಂಬರಿ ಸೊಪ್ಪು, ಹಸಿ ಬಟಾಣಿ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಈ ಥರ ಕಟ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡು, ನಂತರ ಒಂದು ಪಾತ್ರೆಯಲ್ಲಿ ನೂಡಲ್ಸ್ ಹಾಕಿ ಮುಳುಗುವಷ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ನಂತರ ನೂಡಲ್ಸ್ ಹಾಕಿ ಕುದಿಯತ್ತಿರಬೇಕು ನೀರು. ಆಮೇಲೆ ನಾವು ಅದಕ್ಕೆ ಸ್ವಲ್ಪ ಈ ಥರ ಕುದಿ ಹತ್ತಾದ್ಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದು ಯಾಕೆ ಅಂತ ಅಂದರೆ ಅದಕ್ಕೆ ಅಂಟ್ಕೋಬಾರ್ದು ಅಂತ, ನೂಡಲ್ಸ್ ಅಂಟ್ಕೋಬಾರ್ದು ಅಂತ. ಹಾಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಅದಾದ ನಂತರ ನಾವು ಇದು ಸ್ವಲ್ಪ ಕೈ ಆಡ್ತಾ ಇರಬೇಕು. ಅದು ನಮಗೆ ಬೆಂದಿರೋ ಥರ ಫೀಲ್ ಕೊಡೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ನಂತರ ನಾವು ಅದನ್ನು ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಈ ಥರ ಬಸಿಸ್ಕೊಂಡಾದಮೇಲೆ ನಾವು ಅದನ್ನು ಈ ರೀತಿ ಮಾಡ್ತೀವಿ. ಸ್ವಲ್ಪ ಫುಲ್ಲು ನೀರು ಹೋಗೋ ಥರ ಈ ಥರ ಮಾಡಿಕೊಂಡು ಅದನ್ನು ಹಾಗೆ ಸ್ವಲ್ಪ ಡ್ರೈ ಆಗೋಕ್ಕೆ ಬಿಡಬೇಕು. ಸ್ವಲ್ಪ ಆರಿದ ಮೇಲೆ ಸ್ವಲ್ಪ ಅದು ಡ್ರೈನೆಸ್ ಕೊಟ್ಟರೆ ಅದಾದಮೇಲೆ ನಾವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ತುಂಬ ಮಿಕ್ಸ್ ಮಾಡೋ ಥರ ಮಾಡ್ಕೋಬಾರ್ದು, ಈ ರೀತಿ ಮಾಡಿಕೊಂಡ್ರೆ ಸಾಕು. ಇಲ್ಲಾಂದರೆ ನೂಡಲ್ಸ್ ಎಲ್ಲ ಕಟ್ಟಾಗ್ಬಿಡುತ್ತೆ, ನೂಡಲ್ಸ್ ಫೀಲೇ ಕೊಡೋಲ್ಲ ಅದು. ಸೊ ಈ ರೀತಿ ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡಿಕೊಂಡು ಎಣ್ಣೆ ಹಾಕಿರೋದನ್ನ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದಕ್ಕೆ ಅಂಟಬಾರ್ದು ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀವಿ. ನಂತರ ಬಾಣಲೆಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ನಂತರ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕಿ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿಕೊಂಡು ಅದು ಕಂದು ಬಣ್ಣ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ರೋಸ್ಟ್ ಮಾಡೋ ಆಮೇಲೆ ರೋಸ್ಟ್ ಮಾಡ್ಕೊಳ್ತಾ ಇರಬೇಕು ಆವಾಗವಾಗ. ಸೊ ಪ್ಲೀಸ್ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಪುಟ್ಟ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈಗ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಅದಾದಮೇಲೆ ನಾವು ಕ್ಯಾಪ್ಸಿಕಮ್ ಹಾಕೋಬೇಕು, ಕಟ್ ಮಾಡಿಟ್ಟಿರೋವಂಥದ್ದನ್ನ. ಅದನ್ನು ಹಾಗೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಹಸಿ ವಾಸನೆಯೂ ಹೋಗಬೇಕು, ಸ್ವಲ್ಪ ಬಾಡಿರೋ ಥರನೂ ಆಗಬೇಕು. ಈ ರೀತಿ ಮಾಡ್ಕೋತಾ ಇದ್ದರೆ ನಿಮಗೆ ಬೇಗ ಡ್ರೈ ಆಗುತ್ತೆ, ಸ್ವಲ್ಪ ಹಸಿ ವಾಸನೆ ಎಲ್ಲ ಬೇಗ ಹೋಗುತ್ತೆ. ಸ್ವಲ್ಪ ಅದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಅಂದರೆ ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪನೇ ಹಾಕ್ಕೊಳ್ಳೋದು, ನಿಮಗೆ ನೋಡಿ ರುಚಿಗೆ ಎಷ್ಟು ಬೇಕೋ, ನೀವು ನೂಡಲ್ಸ್ ಎಷ್ಟು ಹಾಕೋತೀರೋ ಅದ್ರ ಮೇಲೆ ಡಿಪೆಂಡು. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಸ್ವಲ್ಪ ಹಾಗೆ ಅದೆಲ್ಲ ಸ್ವಲ್ಪ ಮ್ಯಾರಿನೇಟ್ ಆಗೋ ಥರ ರೋಸ್ಟ್ ಮಾಡ್ತಾ ಇರಬೇಕು. ಅದೆಲ್ಲ ಫುಲ್ಲು ನೋಡಿ ಈ ಥರ ಫುಲ್ಲು ಯಾವ ಥರ ಆಗಿದೆ. ಈ ಥರ ಆದಮೇಲೆ ನಾವು ಈಗ ಬೀನ್ಸ್ ಹಾಗೆ ಕ್ಯಾರೆಟ್ನ ಹಾಕಬೇಕು. ನಂತರ ನಾವು ಅದನ್ನು ಸ್ವಲ್ಪ ಮಾಗೋ ತನಕ ಸ್ವಲ್ಪ ರೋಸ್ಟ್ ಆಗಬೇಕು. ಅದು ಸಣ್ಣ ಕಟ್ ಮಾಡಿರೋದ್ರಿಂದ ಅದು ಸ್ವಲ್ಪ ಬೇಗ ಬೇಯುತ್ತೆ. ಯಾರಿಗೆಲ್ಲ ನೂಡಲ್ಸ್ ಇಷ್ಟ ಕಮೆಂಟ್ ಮಾಡಿ. ನಂತರ ನಾವು ಹಸಿ ಬಟಾಣಿ ಅದನ್ನು ಸಪ್ರೇಟಾಗಿ ನಾವು ಬೇಯಿಸ್ಕೊಂಡಿರಬೇಕು. ಬಟಾಣಿನ ಸಪ್ರೇಟಾಗಿ ನಾವು ತೊಗೊಬಂದು ಹಸಿ ಬಟಾಣಿನ ಅದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ನಂತರ ನಾವು ಅದನ್ನು ಒಂದು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪಾಕಿ ಎಷ್ಟು ಬೇಕೋ ಅಷ್ಟು. ಆ ನಂತರ ನಾವು ಸೈಡಲ್ಲಿ ಸಪ್ರೇಟಾಗಿ ಇಟ್ಕೊಂಡು ಬಸಿಸ್ಕೊಂಡು ಆಮೇಲೆ ಇದಕ್ಕೆ ಯೂಸ್ ಮಾಡ್ಕೋಬೇಕು. ಯಾರೆಲ್ಲ ನೂಡಲ್ಸ್ ಮಾಡ್ತೀರಾ, ನಿಮ್ಮನೇಲೂ ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಟೈಪ್ ಏನಾರು ಮಾಡ್ತೀರಾ ಅನ್ನೋದನ್ನ ನಮಗೂ ತಿಳಿಸ್ಕೊಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಂತರ ನಾವು ಇದಕ್ಕೆ ಮ್ಯಾಗಿ ಮಸಾಲ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಷ್ಟು ಅದರ ಮಸಾಲೆ ಎಲ್ಲದಕ್ಕೂ ಹಿಡಿಯುತ್ತೆ. ನಾನು ವೀಡಿಯೋದಲ್ಲಿ ಸ್ವಲ್ಪ ಎಲ್ಲ ಸ್ಲೋ ಮೋಷನಲ್ಲಿ ತೋರಿಸ್ತಾ ಇದ್ದೀನಿ. ನಂತರ ಈಗ ನಾವು ನ್ಯೂಡಲ್ಸ್ನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಟ್ ಆದರೆ ಅದನ್ನು ನೂಡಲ್ಸ್ ಹಾಕಾದ್ಮೇಲೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಯಾಕೆಂದರೆ ನೂಡಲ್ಸ್ ಎಲ್ಲ ಕಟ್ಟಾಗೋದು ಸಾಧ್ಯತೆ ಇರುತ್ತೆ. ನಂತರ ನಾನು ಸ್ವಲ್ಪ ಅದಕ್ಕೆ ಸಾಸನ್ನ ಹಾಕ್ತೀನಿ, ಹಾಗೆ ಸೋಯಾ ಸಾಸು, ಆಮೇಲೆ ಗರಂ ಮಸಾಲ, ಪೆಪ್ಪರ್ ಪೌಡರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ನಾವು ಹೀಗೆ ಮಿಕ್ಸ್ ಮಾಡಬೇಕು. ನಾನು ಈ ವಿಡಿಯೋದಲ್ಲಿ ಯಾಕೆ ಸ್ವಲ್ಪ ವಾಯ್ಸ್ ಬ್ರೇಕ್ ಕೊಡ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಇದರಲ್ಲಿ ನಾನು ಸ್ಲೋ ಮೋಷನಲ್ಲಿ, ಅಂದರೆ ವೀಡಿಯೋ ಫುಲ್ಲು ಲೆಂತಿ ಇರೋದ್ರಿಂದ ನಾನು ಫುಲ್ಲು ವೀಡಿಯೋ ಕಟ್ ಮಾಡಿಲ್ಲ. ಅದು ಹೇಗಿದೆಯೋ ಹಾಗೆ ಹಾಕಿದ್ದೀನಿ. ಅದಕ್ಕೇ ನಿಮಗೆ ನನ್ನ ವಾಯ್ಸ್ ಓವರ್ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಕಟ್ಟಾಗಿದೆ. ಯಾಕೆಂದರೆ ಫುಲ್ಲು ಕಂಪ್ಲೀಟ್ ಗೊತ್ತಾಗಲಿ ಅಂದ್ಬಿಟ್ಟು ನಾನು ವೀಡಿಯೋ ಫುಲ್ ಹಾಕಿದ್ದೀನಿ, ಯಾವುದ್ರಲ್ಲೂ ಎಡಿಟ್ ಆಗಿಲ್ಲ ವೀಡಿಯೋ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಈಗ ನೂಡಲ್ಸ್ ರೆಡಿ ಆಗಿದೆ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವತ್ತಿಗೆ ಇದಾಗಿತ್ತು ನನ್ನ ರೆಸಿಪಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ನಾನು ಮತ್ತೆ ಮುಂದಿನ ಬ್ಲಾಗಲ್ಲಿ ಒಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.